ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಗ್ರಾಮೀಣ ಭಾಗದ ಬಡ ಜನತೆಯ ಆರೋಗ್ಯ ರಕ್ಷಣೆಗಾಗಿ ಅನೇಕ ಜನಪರವಾದ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಸರ್ಕಾರದ ಸೌಲಭ್ಯಗಳನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು.
ಗರ್ಭಿಣಿಯರಿಗೆ ಏನು ಒಂದು ಸ್ಕ್ಯಾನ್ ಮಾಡಲಿಕ್ಕೆ ಕನಿಷ್ಠ 3 ಸ್ಕ್ಯಾನ್ಗಳ ಅವಶ್ಯಕತೆ ಇರುವಂಥದ್ದು ನಮ್ಮ ರಾಜ್ಯ ಮತ್ತು ಕೇಂದ್ರದಿಂದ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು. ಹಾಗಾಗಿ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿಯೂ ಸಹಿತ ಏನು ಗರ್ಭಿಣಿ ಸ್ತ್ರೀಯರಿಗೆ ಒಂದು ಉಚಿತವಾದಂಥ ಸ್ಕ್ಯಾನ್ಗಳ ಮತ್ತು ಸ್ಕ್ಯಾನ್ ಮಾಡುವುದು ಮತ್ತು ಇಲ್ಲಿರುವಂಥ ನಮ್ಮ ಹೆರಿಗೆ ಸಂಬಂಧಪಟ್ಟಂಥ ಡಾಕ್ಟರ್ಸ್ಗಳಿಗೆ ಅದರ ಜವಾಬ್ದಾರಿಯನ್ನು, ಅದರ ಟ್ರೈನಿಂಗನ್ನು ಕೊಟ್ಟು ಅದರ ಜವಾಬ್ದಾರಿಯನ್ನು ಅವ್ರಿಗೆ ವಹಿಸಲಾಗಿದೆ.
ಮುಂಡರಗಿಯ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಗರ್ಭಿಣಿಯರ ಸ್ಕ್ಯಾನಿಂಗ್ ಸೆಂಟರ್ ಅನ್ನು ಉದ್ಘಾಟಿಸಿ ಬಳಿಕ ಮಾತನಾಡಿದ ಅವರು, ಗರ್ಭಿಣಿಯರ ಸ್ಕ್ಯಾನಿಂಗ್ ಸೆಂಟರ್ನಿಂದ ಗರ್ಭಿಣಿ ಮಹಿಳೆಯರ ಪ್ರತಿ ತಿಂಗಳ ಪರೀಕ್ಷೆ ಮಾಡುವುದಕ್ಕೆ ಅನುಕೂಲವಾಗಲಿದೆ. ಆದ್ದರಿಂದ ಈ ಭಾಗದ ಬಡ ಜನತೆಯ ಅನುಕೂಲಕ್ಕಾಗಿ ಸರ್ಕಾರವು ಮುಂಡರಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಗರ್ಭಿಣಿಯರ ಸ್ಕ್ಯಾನಿಂಗ್ ಸೆಂಟರ್ ಅವಕಾಶ ಕಲ್ಪಿಸಿಕೊಟ್ಟಿದ್ದು, ಈ ಸೆಂಟರ್ ಸೌಲಭ್ಯವನ್ನ ಜನಸಾಮಾನ್ಯರು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಮಗು 3 ತಿಂಗಳ ದಾಟಿದ ಮೇಲೆ 3ರಿಂದ 4 ತಿಂಗಳಲ್ಲಿರುವಾಗ ಕೆಲವೊಂದೇನಾದರೂ ಈ ಅಂಗಾಂಗಗಳ ವೈಫಲ್ಯ ಏನಾರು ಇದ್ದರೆ ಒಳಗಡೆ ಅದನ್ನು ಐಡೆಂಟಿಫೈ ಮಾಡುವಂಥವ್ರು ರೇಡಿಯಾಲಜಿಸ್ಟ್ ಆಗಿರೋದ್ರಿಂದ ಆ ಒಂದು ಸ್ಕ್ಯಾನು ನಾವು ಹೊರಗಡೆ ಕಳಿಸ್ತಾ ಇದ್ದೀವಿ. ಅದು ಸಹಿತ ಮುಂದಿನ ದಿನಮಾನದಲ್ಲಿ ನಮ್ಮ ವೈದ್ಯರು ಏನು ರೇಡಿಯಾಲಜಿಸ್ಟ್ ಅಂತ ಹೇಳ್ತೀವಿ, ಅವ್ರು ಏನಾರು ಸಿಕ್ಕರೆ ಅವರನ್ನು ಸಹಿತ ಟೈಅಪ್ ಮಾಡಿಕೊಂಡು ಮುಂದಿನ ದಿನಮಾನದಲ್ಲಿ ಆ ಒಂದು ಸ್ಕ್ಯಾನನ್ನು ಸಹಿತ ಫ್ರೀಯಾಗಿ ನಮ್ಮ ಜನರಿಗೆ ಸಿಗಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ.
ಆಸ್ಪತ್ರೆಯ ಸಿಬ್ಬಂದಿಯವರು ಪ್ರತಿ ಬುಧವಾರ ವಾರದಲ್ಲಿ ಒಂದು ದಿನ ಮಾತ್ರ ಗರ್ಭಿಣಿಯ ಸ್ಕ್ಯಾನಿಂಗ್ ಮಾಡುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ಯಾಕಂದರೆ ಸರ್ಕಾರವು ಗರ್ಭಿಣಿಯರ ಸ್ಕ್ಯಾನಿಂಗ್ ತಂತ್ರಜ್ಞ ಸಿಬ್ಬಂದಿ ಕೊಟ್ಟಿರುವುದಿಲ್ಲ. ಮುಂದಿನ ದಿನಮಾನದಲ್ಲಿ ನಮ್ಮ ಆಸ್ಪತ್ರೆಗೆ ತಂತ್ರಜ್ಞರನ್ನ ಕೊಟ್ಟರೆ ಪ್ರತಿದಿನವೂ ಗರ್ಭಿಣಿಯರ ಸ್ಕ್ಯಾನಿಂಗ್ ಕಾರ್ಯ ನಿರ್ವಹಿಸುತ್ತದೆ. ಅಲ್ಲಿಯವರೆಗೂ ಸ್ತ್ರೀ ರೋಗ ವೈದ್ಯರು ಸೇವೆ ಕಲ್ಪಿಸಿಕೊಡುವವರು ಎಂದರು.
ಅನಾಮಲಿ ಸ್ಕ್ಯಾನ್ ಅಂತಂದ್ರೆ ಮಗುವಿನಲ್ಲಿ ದೇಹದೊಳಗೆ ಬೆಳವಣಿಗೆ ಒಳಗೆ ಗರ್ಭಾವಸ್ಥೆಯಲ್ಲಿನ ಏನಾದರೂ ಕುಂಠಿತ ಆಗಿದ್ರೆ ಅಥವಾ ಏನಾರ ಅಬ್ನಾರ್ಮಲ್ ಆಗಿದ್ರೆ, ಕೆಲವೊಂದಿಷ್ಟು ತಲೆ ಸಣ್ಣದು ಇರೋದಾಗಿರ್ಬೋದು, ಕೈಕಾಲು ಏನಾರ ಡಿಫೆಕ್ಟ್ ಆಗಿರೋದಾಗಿರ್ಬೋದು, ಅಂತ ನ್ಯೂರಲ್ ಸ್ಪೈನ್ ಡಿಫೆಕ್ಟ್ ಇದ್ದಿರ್ತಕ್ಕಂಥ ಅನಾಮಲಿ ಏನಿರ್ತೈತಲ್ಲ ಅದನ್ನು ನಾವು ಗರ್ಭಾವಸ್ಥೆಯಲ್ಲೇ ಕಂಡುಹಿಡಿದು ಅದನ್ನು ನಾವು MTP ಮಾಡ್ತಕ್ಕಂಥ ಸೌಲಭ್ಯ ನಮಗೆ ಸರ್ಕಾರ, ಘನ ಸರ್ಕಾರ ಒದಗಿಸಿಕೊಟ್ಟಿದೆ. ಆ ಸ್ಕ್ಯಾನಿಂಗ್ ಮಾಡಬೇಕಪ್ಪ ಅಂತಂದ್ರೆ ನಾವು ರೇಡಿಯಾಲಜಿಸ್ಟ್ ಬೇಕೇ ಬೇಕು. ಅದನ್ನು ನಮ್ಮ ಸ್ತ್ರೀರೋಗ ತಜ್ಞರ ಮಾಡ್ತಕ್ಕಂಥ ಪ್ರೊವಿಷನ್ ಇಲ್ಲ. ಸೊ ಅದೊಂದು ಸ್ಕ್ಯಾನಿಂಗ್ ನಮ್ಮಲ್ಲಿ ಆಗೋದಿಲ್ಲ. ಉಳಿದಿರ್ತಕ್ಕಂಥ ನಾರ್ಮಲ್ ಸ್ಕ್ಯಾನಿಂಗ್ ಏನೈತಲ್ಲ ಗರ್ಭಿಣಿಯರಿಗೆ ಮಾತ್ರ ಪ್ರತಿ ಬುಧವಾರ 10ರಿಂದ 1 ಗಂಟೆ ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಲಭ್ಯವಿರ್ತೈತಿ. ಇದರ ಉಪಯೋಗವನ್ನು, ಸದುಪಯೋಗವನ್ನು ನಮ್ಮ ತಾಲೂಕಿನ ಆಗಿರ್ಬೋದು, ನಮ್ಮ ಅಕ್ಕಪಕ್ಕದ ತಾಲೂಕಿನ ಎಲ್ಲ ಬಡ ರೋಗಿಗಳ ಬಡವರು ಇದರ ಸದುಪಯೋಗ ಪಡೆದುಕೊಳ್ಬೇಕಂತಂದು ನಾ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಮುಂಡರಗಿ ಮಂಡಲದ ಅಧ್ಯಕ್ಷರಾದ ಹೇಮಗಿರೀಶ ಹಾವಿನಾಳ, ತಾಲೂಕು ವೈದ್ಯಾಧಿಕಾರಿ doctor Lakshmana Pujara, doctor Anjuma Kammara, Shameerulla, doctor Keerthihasa, Ravi Lamani, Mailarappa Kalakeri, Prakanta Gudadappanavar, RS Patil, Shivanagoudra, Aruna Patil, the Pavitra Kallakutagara, Jyothi Hanagal, Ramesh Hulakannavara, Ashoka Churi, Srinivasa Abigeri, Rangappa Koli, Girisha Tirri, Basavaraj Chikkannavara, Shrimati Ambavva Kattimani ಮುಂತಾದವರು ಪಾಲ್ಗೊಂಡಿದ್ದರು. Uduchappa Tigari, 9 live news, Gadag.